Hi friends, welcome back to Gousiya Firdous Kannada vlogs. Friends, ಈಗ ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯನೇ, ಈಗ ಸರ್ವೆ ನಡೀತಾ ಇದೆ ಅಲ್ವಾ, ಜನಗಣತಿ ಸರ್ವೆ ನಡೀತಾ ಇದೆ. ಎಲ್ಲರಿಗೂ ಒಂದು ಕೋಲಾಹಲ ಎಲ್ಲರ ಮನಸ್ಸಲ್ಲೂ. ಆ್ಯಕ್ಚುಲಿ ಆಗಿ ಇದು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಇವ್ರು ಏನು ಎಕ್ಸಾಕ್ಟಾಗಿ ಸರ್ವೆ ಮಾಡ್ತಾ ಇದ್ದಾರೆ, ಏನರ ಬಗ್ಗೆ ಸರ್ವೆ ಮಾಡ್ತಾ ಇದ್ದಾರೆ, ಏನೆಲ್ಲ ಡೌಟ್ಸ್ ಕೇಳ್ತಾರೆ, ಎಕ್ಸಾಕ್ಟಾಗಿ 60 ಕ್ವಶನ್ಸ್ ಇರುತ್ತಂತೆ. ಆ 60 ಕ್ವಶನ್ಸ್ ಏನೆಲ್ಲ ಇರುತ್ತೆ, ಇದರಿಂದ ನಿಜವಾಗ್ಲೂ ಕೂಪನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತಾ ಈ ಸರ್ವೆ ಅಟೆಂಡ್ ಆಗದೆ ಹೋದರೆ, ಇದರಿಂದ ಗೃಹಲಕ್ಷ್ಮಿ ಹಣ ಕ್ಯಾನ್ಸಲ್ ಆಗುತ್ತಾ, ಪ್ರತಿಯೊಂದು ಇನ್ ಡೀಟೇಲ್ಸ್ ಆಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಎಕ್ಸಾಕ್ಟಾಗಿ ಆ 60 ಪ್ರಶ್ನೆಗಳು ಏನಿರುತ್ತೆ ಪ್ರತಿಯೊಂದು ನಿಮಗೆ ಇಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ. ಎಸ್ ಫ್ರೆಂಡ್ಸ್, ಈಗ ರಾಜ್ಯ ಸರ್ಕಾರ ಏನಿದೆ, ಸೊ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕವಾಗಿ ಯಾವ ಯಾವ ಜಾತಿಯವರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಎಂದು, ಧರ್ಮಗಳು ಹೇಗೆ ಇದೆ, ಇದು ಎಲ್ಲದು ನೋಡೋದಕ್ಕೋಸ್ಕರ, ಇದೆಲ್ಲದು ಚೆಕ್ ಮಾಡೋದಕ್ಕೋಸ್ಕರ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಸಮೀಕ್ಷೆ ಸ್ಟಾರ್ಟ್ ಆಗಿದೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಸಮೀಕ್ಷೆ ಸ್ಟಾರ್ಟ್ ಆಗಿದೆ. ಸೊ ಇದರಲ್ಲಿ ಹೇಳಬೇಕಂದ್ರೆ ಟೋಟಲ್ ಆಗಿ 60 ಪ್ರಶ್ನೆಗಳನ್ನು ಕೇಳ್ತಾರಂತೆ ಫ್ರೆಂಡ್ಸ್. ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಎಂಬುದನ್ನು ನೋಡೋಣ ಬನ್ನಿ. ನಮ್ಮ ಬೆಂಗಳೂರಿನಲ್ಲಿ ಮಾತ್ರ ಸ್ವಲ್ಪ ತಡವಾಗಿ ಆರಂಭವಾಗುತ್ತೆ. ಯಾಕೆ ಅಂದರೆ ಅಲ್ಲಿ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ಬೆಂಗಳೂರಲ್ಲಿ ಮಾತ್ರ ಒಂದು 2-3 ದಿನ ಡಿಲೇ ಆಗುತ್ತೆ ಅಷ್ಟೇ. ಇನ್ನುಳಿದ ಎಲ್ಲ ಬಾಗಲಕೋಟೆ, ಬೆಳಗಾವಿ, ಹಾಸನ, ಧಾರವಾಡ, ಗುಲ್ಬರ್ಗ ಆ ಸೈಡಲ್ಲೆಲ್ಲ ಸರ್ವೆ ಸ್ಟಾರ್ಟ್ ಆಗಿದೆ. ಸೊ ಬನ್ನಿ, ಯಾವ ಥರ ಸರ್ವೆ ಮಾಡ್ತಾರೆ, ಏನೆಲ್ಲ ಪ್ರಶ್ನೆಗಳಿರುತ್ತೆ ಅಂದರೆ, ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಮನೆಯ ಮುಖ್ಯಸ್ಥರ ಹೆಸರು ಕೇಳ್ತಾರೆ. ಸೆಕೆಂಡು ತಂದೆಯ ಹೆಸರು ಮತ್ತು ತಾಯಿಯ ಹೆಸರು, ಕುಟುಂಬದ ಕುಲ ಹೆಸರು ಅಂದರೆ ಸರ್ನೇಮ್ ಏನಿರುತ್ತೆ ಅದು ಕೇಳ್ತಾರೆ. ಮನೆ ವಿಳಾಸ, ಮೊಬೈಲ್ ಸಂಖ್ಯೆ, ರೇಷನ್ ಕಾರ್ಡ್ ಸಂಖ್ಯೆ, ಆಧಾರ್ ಸಂಖ್ಯೆ, ಮತದಾರರ ಗುರುತಿನ ಚೀಟಿ ಸಂಖ್ಯೆ, ಕುಟುಂಬದ ಒಟ್ಟು ಸದಸ್ಯರು, ಧರ್ಮ, ಜಾತಿ, ಉಪಜಾತಿ, ಜಾತಿ ಪ್ರಮಾಣ ಪತ್ರ ಇದೆಯೇ ಎಂದು ಕೇಳ್ತಾರೆ. ಪ್ರಮಾಣ ಪತ್ರ ಸಂಖ್ಯೆ ಕೇಳ್ತಾರೆ, RD number, ಜನ್ಮ ದಿನಾಂಕ, ವಯಸ್ಸು, ಲಿಂಗ, ಅಲ್ಲಿ ಪುರುಷ, ಸ್ತ್ರೀ ಈ ಥರ ಇದ್ದರೆ ಈ ಥರ ಡೀಟೇಲ್ಸ್ ಕೊಡಬೇಕಾಗಿರುತ್ತೆ. ವೈವಾಹಿಕ ಸ್ಥಿತಿ ಕೇಳ್ತಾರೆ, ಜನ್ಮಸ್ಥಳ, ವಿದ್ಯಾಭ್ಯಾಸದ ಮಟ್ಟ, ಮನೆಯಲ್ಲಿ ಓದಲು ಬಲ್ಲವರು ಎಷ್ಟು ಜನ ಇದ್ದಾರೆ, ಮಕ್ಕಳು ಶಾಲೆಗೆ ಹೋಗುತ್ತಿರುವವರು ಎಷ್ಟು ಜನ ಇದ್ದಾರೆ, ಶಾಲೆಯ ಪ್ರಕಾರ ಅದು ಸರ್ಕಾರಿ ಶಾಲೆಯ ಇಲ್ವಾ ಖಾಸಗಿ ಶಾಲೆ ಅಂದರೆ ಗೌರ್ಮೆಂಟ್ ಸ್ಕೂಲಾ ಅಥವಾ ಪ್ರೈವೇಟ್ ಸ್ಕೂಲಾ ಅದು ಕೇಳ್ತಾರೆ. ಮನೆಯಲ್ಲಿ ಶಾಲೆ ಬಿಟ್ಟವರು ಇದ್ದಾರೆಯಾ ಅಂತ ಕೇಳ್ತಾರೆ, ಅಂದರೆ ಶಾಲೆ ಹೋಗ್ದಿರೇ ಇರೋ ಮಕ್ಳು ಯಾರಾದರೂ ಇದ್ದಾರಾ ಅಂತ ಕೇಳ್ತಾರೆ. ಮನೆಯ ಮುಖ್ಯ ಉದ್ಯೋಗ, ಎಷ್ಟು ಜನರು ಉದ್ಯೋಗದಲ್ಲಿದ್ದಾರೆ ಅಂತ ಕೇಳ್ತಾರೆ. ಕೆಲಸದ ಪ್ರಕಾರ ಸರ್ಕಾರಿ ಅಥವಾ ಖಾಸಗಿ, ಅದರಲ್ಲೂ ಉದ್ಯೋಗ ಮಾಡ್ತಾ ಇದ್ದರೆ ಸರ್ಕಾರಿ ಕೆಲಸದಲ್ಲಿದ್ದಾರಾ ಇಲ್ವಾ ಖಾಸಗಿ ಪ್ರೈವೇಟ್ ಕಂಪ್ನಿಗಳಿದ್ದಾರಾ ಅದು ಕೇಳ್ತಾರೆ. ನಿರುದ್ಯೋಗಿಗಳು ಇದ್ದಾರೆಯೇ ಅಂತ ಕೇಳ್ತಾರೆ. ವರ್ಕ್ ಮಾಡ್ದಿರೋರು, ಇನ್ ಕೇಸ್ ಎಜುಕೇಷನ್ ಆಗಿದ್ರೂ ಕ್ವಾಲಿಫಿಕೇಷನ್ ಇದ್ರೂ ಉದ್ಯೋಗ ಮಾಡ್ದಿರೋರು ಏನಾದರೂ ಇದ್ದಾರಾ ನಿರುದ್ಯೋಗಿಗಳು ಅದು ಕೇಳ್ತಾರೆ. ದಿನಸಿ ಆದಾಯ ಎಷ್ಟು, ತಿಂಗಳ ಆದಾಯ ಎಷ್ಟು, ತಿಂಗಳ ಖರ್ಚು ಎಷ್ಟಿದೆ ನಿಮ್ಮದು, ಸಾಲ ಇದೆಯೇ, BPL card ಇದೆಯೇ ಅಂತ ಕೇಳ್ತಾರೆ. ಪಿಂಚಣಿ ಏನಾದರೂ ಪಡೆಯುತ್ತಿದ್ದೀರಾ ಅಂತ ಕೇಳ್ತಾರೆ. ಒಟ್ಟು ಜಮೀನು ಲೈಕ್ ಕೃಷಿ ಇದೆಯಾ, ನಿವಾಸಿ ಜಮೀನು ಏನಾದರೂ ಇದೆಯಾ, ಮನೆ ಸ್ವಂತದ ಅಥವಾ ಬಾಡಿಗೆಯದ ಅದು ಕೇಳ್ತಾರೆ. ಮನೆಯ ಪ್ರಕಾರ ಕಚ್ಚಾ ಪಕ್ಕ, ಅದೇ ಮನೆ ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಸ್ವಂತದಾಗಿದ್ದರೆ ಸ್ವಂತ ಡಾಕ್ಯುಮೆಂಟ್ಸ್ ಅದ್ರ ಪ್ರೂಫ್ ತೋರಿಸಿ ಅಂತಾರೆ. ಬಾಡಿಗೆ ಏನಾದರೂ ಇಲ್ಲ ಲೀಸ್ಗಿದ್ರೆ ಅದ್ರದ್ದು ಕೇಳ್ತಾರೆ. ವಿದ್ಯುತ್ ಸಂಪರ್ಕ ನೀವು ಪಡಿತಿದ್ದೀರಾ ಅಂತ ಕೇಳ್ತಾರೆ. ಕುಡಿಯುವ ನೀರಿನ ಮೂಲ ಯಾವುದು ಅಂತ ಕೇಳ್ತಾರೆ. ಶೌಚಾಲಯ ಇದೆಯಾ ಅಂತ ಕೇಳ್ತಾರೆ. ಮನೆಯಲ್ಲಿ ಎಷ್ಟು ಕೊಠಡಿಗಳು ಇವೆ, ಲೈಕ್ ಎಷ್ಟು ರೂಮ್ಸ್ ಇದೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದು ಸ್ವಂತ ಮನೆನಾ ಬಾಡಿಗೆ ಮನೆನಾ? ಮತ್ತು ಬಂದುಬಿಟ್ಟು ಇಂಟರ್ನೆಟ್ ಅಥವಾ ಮೊಬೈಲ್ ಸೌಲಭ್ಯ ಇದೆಯಾ, ಇಂಟರ್ನೆಟ್ ಏನಾದರೂ ಬಳಸ್ತಾ ಇದ್ದೀರಾ, ಮೊಬೈಲ್ ಸೌಲಭ್ಯ ಏನಾದರೂ ಪಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಮತ್ತು ಬಂದುಬಿಟ್ಟು ವಾಹನ ಇದೆಯಾ, ಲೈಕ್ ಸೈಕಲ್ ಆಗಲಿ, ಬೈಕ್ ಆಗಲಿ, ಕಾರ್ ಆಗಲಿ, ಟ್ಯಾಕ್ಟರ್ ಆಗಲಿ, ಯಾವುದಾದ್ರೂ ಒಂದು ಇದೆಯಾ ನಿಮ್ಮ ಬಳಿ ಅಂತ ಕೇಳ್ತಾರೆ. ರೇಷನ್ ಸಬ್ಸಿಡಿ ಸಿಗುತ್ತಿದೆಯಾ ಅಂತ ಕೇಳ್ತಾರೆ. ರೇಷನ್ದು ಸಬ್ಸಿಡಿ ಬರ್ತಾ ಇದೆಯಲ್ವಾ, ಅದು ನಿಮ್ಗೆ ಏನಾದರೂ ಸಿಗ್ತಾ ಇದೆಯಾ? ವಸತಿ ಯೋಜನೆ ಲಾಭ ಪಡೆದಿದ್ದೀರಾ, ಯಾವುದಾದ್ರೂ ವಸತಿ ಯೋಜನೆಗಳ ಲಾಭ ಪಡೆದಿದ್ದೀರಾ ಅಂತ ಕೇಳ್ತಾರೆ. ವಿದ್ಯಾರ್ಥಿ ವೇತನ ಪಡೆಯುತ್ತಿದ್ದೀರಾ, ವಿದ್ಯಾರ್ಥಿ ವೇತನ ಮೀನ್ಸ್ ಸ್ಕಾಲರ್ಶಿಪ್ ಏನಾದರೂ ಪಡೆಯುತ್ತಿದ್ದೀರಾ ಮನೆಗಳಲ್ಲಿ ಓದುತ್ತಿರುವಂತಹ ಮಕ್ಕಳು, ಅದು ಕೇಳ್ತಾರೆ. ಆರೋಗ್ಯ ಯೋಜನೆಯ ಲಾಭ ಇದೆಯಾ ಅಂತ ಕೇಳ್ತಾರೆ. ಇವಾಗ ಆಯುಷ್ಮಾನ್ ಕಾರ್ಡ್ ಅಂತ ಏನೆಲ್ಲ ಬರ್ತಾ ಇದೆಯಾ, ಅದ್ರ ಏನಾದರೂ ಉಪಯೋಗ ನೀವು ಪಡೀತಾ ಇದ್ದೀರಾ, ಅದ್ರ ಡಾಕ್ಯುಮೆಂಟ್ಸು ಕೇಳ್ತಾರೆ. ಮೀಸಲಾತಿ ಲಾಭ ಪಡೆಯುತ್ತಿದ್ದೀರಾ ಅಂತ ಕೇಳ್ತಾರೆ. ಮನೆಯಲ್ಲಿ ವಿಧವೆಯವರು ಯಾರಾದರೂ ಇದ್ದಾರಾ, ವಿಧವೆ ಆಗಿರೋರು ಇದ್ದಾರಾ ಅಂತ ಹೇಳ್ಬಿಟ್ಟು ಅದೊಂದು ಪ್ರಶ್ನೆ ಕೇಳ್ತಾರೆ. ಅಂಗವಿಕಲರು ಇದ್ದಾರಾ, ಅಂಗವಿಕಲರು ಇದ್ದರೆ ಅವ್ರದ್ದು ಡಾಕ್ಯುಮೆಂಟ್ಸ್ ಕೊಡಬೇಕಾಗಿರುತ್ತೆ. ಹಿರಿಯ ನಾಗರಿಕರು ಲೈಕ್ 60+ ಏಜ್ ಆಗಿರೋರು ಎಷ್ಟು ಜನ ಇದ್ದಾರೆ, ಅವ್ರದ್ದು ಡೀಟೇಲ್ಸ್ ಕೊಡಬೇಕಾಗಿರುತ್ತೆ. 6 ವರ್ಷದೊಳಗಿನ ಮಕ್ಕಳು ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಅದು ಕೇಳ್ತಾರೆ. ಎಷ್ಟು ಯುವಕರು 18ರಿಂದ 35 ವರ್ಷದವರು ಇದ್ದಾರೆ ಒಂದು ಮನೆಯಲ್ಲಿ ಅಂತ ಹೇಳ್ಬಿಟ್ಟು 6 ವರ್ಷದ ಕೆಳಗಿರೋರದ್ದು ಕೇಳ್ತಾರೆ. ಪ್ಲಸ್ 18ರಿಂದ 35 ವರ್ಷದವರೆಗಿನ ಮಕ್ಕಳದ್ದು ಡೀಟೇಲ್ಸು ಅದು ಕೇಳ್ತಾರೆ. ಮತ್ತು ಯಾವುದೇ ಸಾಮಾಜಿಕ ಸಂಘ ಸಂಸ್ಥೆಯಲ್ಲಿ ಸೇರಿದ್ದೀರಾ, ಲೈಕ್ ಯಾವುದಾದ್ರೂ ಸಂಘಗಳಲ್ಲಿ ನೀವು ಸೇರಿದ್ದೀರಾ, ಅದ್ರದ್ದು ಡೀಟೇಲ್ಸ್ ಕೇಳ್ತಾರೆ, ಆ ಪ್ರಶ್ನೆ ಕೇಳ್ತಾರೆ. ಮನೆಯಲ್ಲಿ ನೋಂದಾಯಿತ ಮತದಾರರು ಎಷ್ಟು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಐಡೆಂಟಿ ವೋಟ್ ಏನು ಮಾಡ್ತೀವಿ, ಎಷ್ಟು ಜನ ಇದ್ದಾರೆ ಅಂತ ಕೇಳ್ತಾರೆ. ಮತದಾನ ಮಾಡುವವರು ಎಷ್ಟು ಜನ. ಜಾತಿ ಆಧಾರದ ಮೇಲೆ ಭೇದ ಭಾವ ಅನುಭವಿಸುತ್ತಿದ್ದೀರಾ, ಏನಾದರೂ ನಿಮ್ಮ ಒಂದು ಜಾತಿಗಳಲ್ಲಿ ಏನಾದರೂ ಒಂದು ನಿಮಗೆ ಆಪೋಸಿಟ್ ಪರ್ಸನ್ಸ್ ಯಾರಾದರೂ ನಿಮಗೆ ಒಂದು ಟಾರ್ಚರ್ ಕೊಡ್ತಿದ್ದೀರಾ, ನೀವು ಕೀಳು ಜಾತಿ, ನೀವು ಮೇಲ್ ಜಾತಿ ಅಂತ ಹೇಳ್ಬಿಟ್ಟು ಭೇದ ಭಾವ ತೋರಿಸ್ತಾ ಇದ್ದಾರಾ, ಆ ಒಂದು ಏನಾದರೂ ನೀವು ಫೀಲ್ ಮಾಡ್ಕೊಂಡಿದ್ದೀರಾ, ನೀವು ಫೇಸ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಆ ಒಂದು ಪ್ರಶ್ನೆ ಕೇಳ್ತಾರೆ. ಜಾತಿ ಸಮೀಕ್ಷೆಯಿಂದ ನಿಮಗೆ ಏನು ಪ್ರಯೋಜನ, ನಿಮ್ಮ ಒಂದು ಜಾತಿಗಳಿಂದ ನಿಮ್ಗೆ ಏನು ಪ್ರಯೋಜನ ಆಗಿದೆ, ಏನಾದರೂ ಪ್ರಯೋಜನ ಪಡ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇಷ್ಟೊಂದು ಪ್ರಶ್ನೆಗಳು ಕೇಳಲಾಗುತ್ತದೆ ಫ್ರೆಂಡ್ಸ್. ಟೋಟಲ್ ಆಗಿ ಈ ಒಂದು 60 ಪ್ರಶ್ನೆಗಳನ್ನು ಕೇಳ್ತಾರೆ. ಹೇಗೆ ಸರ್ವೆ ಪ್ರಕ್ರಿಯೆ ಮಾಡ್ತಾರೆ ಅಂದರೆ, ಆಧಾರ್ ಕಾರ್ಡ್ ಮೈನಾಗಿ ಇಟ್ಕೊಂಡಿರಬೇಕು. ಅವ್ರು ಸರ್ವೆ ಡಿಪಾರ್ಟ್ಮೆಂಟ್ ಅವರು ಬಂದಾಗ ನಿಮ್ಮ ಬಳಿ must and should Aadhaar card ಇರಲೇಬೇಕು. ಇನ್ ಕೇಸ್ ಆಧಾರ್ ಕಾರ್ಡ್ ಇಲ್ಲ ಅಂದರೆ ವೋಟರ್ ID card ಇರಬೇಕು, ಇಲ್ಲ ಯಾವುದಾದ್ರೂ ಒಂದು ಬೇರೆ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಆಗಿರುವಂತಹ ಒಂದು ಕಾರ್ಡ್ ಇರಲೇಬೇಕು. ಕಂಪಲ್ಸರಿ ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕು. ಕುಟುಂಬದಲ್ಲಿ ಎಷ್ಟು ಜನರು ಇದ್ದಾರೆ ಅವ್ರದ್ದು ಸಂಪೂರ್ಣ ಮಾಹಿತಿ ಕೊಡಬೇಕು, ಅವ್ರದ್ದೆಲ್ಲ ಡಾಕ್ಯುಮೆಂಟ್ಸು ಇಟ್ಕೊಂಡಿರಬೇಕು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿ ಮಾಹಿತಿ ಕೇಳ್ತಾರೆ. ಇದು ಯಾವ ಥರ ನಡೆಯುತ್ತೆ ಅಂದರೆ ಜಿಯೋ ಟ್ಯಾಗ್ ಮೂಲಕ ಖಚಿತಪಡಿಸ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ಅವರು ಸರ್ವೆ ಮಾಡ್ತಾರೆ. ಲೈಕ್ ಜಿಯೋ ಟ್ಯಾಬ್ ಅಂತ ಹೇಳ್ಬಿಟ್ಟು ಏನು ಬಿಡುತ್ತೆ, ಜಿಯೋ ಟ್ಯಾಗ್, ಆ ಒಂದು ಟ್ಯಾಗ್ ಮೂಲಕ ಅವರು ಈ ಒಂದು ಸರ್ವೆನ ಕಂಪ್ಲೀಟ್ ಮಾಡ್ತಾರೆ. ಬೆಂಗಳೂರಲ್ಲಿ ಮಾತ್ರ 3 ದಿನಗಳ ಕಾಲ ವಿಳಂಬ. ಯಾಕಂದರೆ ಅಲ್ಲಿ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ಒಂದೊಂದು ಸಿಬ್ಬಂದಿಗಳಿಗೂ 60 ಮನೆ ಕೊಟ್ಟಿದ್ದಾರೆ. ಅಂದರೆ ಅದು ಇದು ಯಾರಿಗೆ ಇನ್ಚಾರ್ಜ್ ಕೊಟ್ಟಿದ್ದಾರೆ ಅಂದರೆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಟೀಚರ್ಗಳಿಗೆ ಕೊಟ್ಟಿದ್ದಾರೆ, ಮತ್ತು ಬಂದ್ಬಿಟ್ಟು ಟೀಚರ್ಸ್ಗೆ ಕೊಟ್ಟಿದ್ದಾರೆ. ಈ ಒಂದು ಮೈನ್ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡಿದ್ದಾರೆ, ಇವರಿಗೆ ಇನ್ಚಾರ್ಜ್ ಅಂತ ಕೊಟ್ಟಿದ್ದಾರೆ. ಒಂದೊಂದು ಸರ್ವೆ ಮಾಡೋದಕ್ಕೋಸ್ಕರನೂ ಒಂದು ಮನೆಯಲ್ಲಿ minimum or maximum 1 hour ನಡೀತಾ ಇದೆಯಂತೆ. ಅಷ್ಟು 60 ಪ್ರಶ್ನೆಗಳು ಕೇಳಬೇಕಂದ್ರೆ ಸುಲಭದ ಮಾತಲ್ಲ ಅಲ್ವಾ? ಸೊ ಹಾಗಾಗಿ ಅಷ್ಟು ಒಂದೊಂದು ಅವರ್ ಆದರೂ ಆಗುತ್ತಂತೆ. ಸೊ ಸ್ವಲ್ಪ ಕಡೆ ಏನು ಮಾಡ್ತಿದ್ದಾರೆ ಜನಗಳು, ಪ್ರೋತ್ಸಾಹ ಮಾಡೋದನ್ನು ಬಿಟ್ಬಿಟ್ಟು ರಿಟರ್ನ್ ಅವ್ರಿಗೆ ಹೋಗ್ರಿ ನಾವು ಹೇಳೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರಂತೆ. ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಅವರು ಒಂದು ಸರ್ವೆ ಮಾಡ್ತಿರೋದು ಕಾರಣ ಬಂದುಬಿಟ್ಟು ಇಷ್ಟೇ. ಎಷ್ಟೋ ಜನ ಈಗ ಏನು ಮಾಡಿದ್ದಾರೆ ಅಂದರೆ BPL card ತುಂಬ ಶ್ರೀಮಂತರುಗಳಾಗಿರೋರೇ ಉಪಯೋಗಿಸ್ಕೊತಾ ಇದ್ದಾರೆ. ಸೊ ಬಡವರು ಪಾಪ ಈಗ ಅಪ್ಲೈ ಮಾಡೋಕ್ಕೆ ಹೋದರೆ ಚಾನ್ಸಸ್ ಇಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಿದೆ. ಇದನ್ನೆಲ್ಲ ತಡೆಗಟ್ಟಬೇಕು, ಎಕ್ಸಾಕ್ಟಾಗಿ ಯಾವ್ಯಾವ ಪೊಸಿಷನಲ್ಲಿ ಎಷ್ಟು ಜನ ಇದ್ದಾರೆ ಅಂತ ತಿಳ್ಕೋಬೇಕು ಅಂತ ಹೇಳಿಬಿಟ್ಟೆ ಈ ಒಂದು ರಾಜ್ಯ ಸರ್ಕಾರ ಸರ್ವೆ ಮಾಡ್ತಾ ಇರೋದು. ಒಂದು ಲೆಕ್ಕಕ್ಕೆ ಹೋದರೆ ಇದು ತುಂಬ ಒಳ್ಳೆಯದೇ ಆ್ಯಕ್ಚುಲಿ, ಏನೇನು ಇದರಿಂದ ತಪ್ಪಂತೂ ಇಲ್ಲ. ಎಕ್ಸಾಕ್ಟಾಗಿ ಯಾವ್ಯಾವ ಯಾವ ಕ್ಯಾಟಗಿರಿಯಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತಲ್ಲ, ಅವ್ರಿಗೂ ಒಂದು ಐಡೆಂಟಿಫೈ ಸಿಗುತ್ತೆ, ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಮಿಸ್ಯೂಸ್ ಮಾಡ್ಕೊತಿದ್ದಾರೆ ರೇಷನ್ ಕಾರ್ಡ್ನ. ಏನಾದರೂ ಫಾರ್ ಎಕ್ಸಾಂಪಲ್ಲು 30ರಿಂದ 60 ಅಡಿ ಜಾಗದಲ್ಲಿ ಮನೆ ಕಟ್ಟಿದ್ರು, ಒಂದು ಮನೆ ಆಪೋಸಿಟಲ್ಲಿ ಕಾರ್ ಇದ್ರೂ ಅವ್ರಿಗೆ ಏನು ಮಾಡ್ತಾರೆ ಅಂದರೆ, ಫಾರ್ ಎಕ್ಸಾಂಪಲ್ಲು BPL card ಇದ್ದರೆ ಅವ್ರಿಗೆ APLಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಯಾಕಂದರೆ ಅವರು ಅರ್ಹರಲ್ಲ ಅಂತ ಹೇಳಿಬಿಟ್ಟು. ಒಂದು ಓನ್ ಮನೆ ಇರಬಾರ್ದು, ಮತ್ತು ಬಂದುಬಿಟ್ಟು ಗೌರ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಇರಬಾರ್ದು, ಯಾವುದೇ ಥರದ್ದು ಗೌರ್ಮೆಂಟ್ ಪಿಂಚಣಿ ತೊಗೊಳ್ತಾ ಇರಬಾರ್ದು, ಮತ್ತು ಬಂದುಬಿಟ್ಟು ಯಾವುದೇ ಥರದ ಒಂದು ಲೈಕ್ ಲೋನ್ ಆಗಲಿ, ಲೋನಿನ GST ಆಗಲಿ ಪೇ ಮಾಡೋರು ಇರಬಾರ್ದು ಅಂತಲೇ ಹೇಳಿರೋದು ಕಾಂಗ್ರೆಸ್ ಸರ್ಕಾರ. ಸೊ ಅದಕ್ಕೋಸ್ಕರನೇ ಈ ಒಂದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಒಂದು ಸರ್ವೆಯ ಜನಗಣತಿಯನ್ನು ಮಾಡ್ತಾ ಇದ್ದಾರೆ. ಸೊ ಇದು ಅಕ್ಟೋಬರ್ 7ರವರೆಗೂ ಇರುತ್ತೆ. ಸೊ ಯಾರಾದರೂ ಆ ಥರ ಮನೆಗೆ ಬಂದಾಗ ಅವ್ರಿಗೆ ರೆಸ್ಪಾನ್ಸ್ ಮಾಡಿ, ನಿಮ್ಮ ಒಂದು ಡಾಕ್ಯುಮೆಂಟ್ಸ್ನ, ನಿಮ್ಮ ಒಂದು ಡೀಟೇಲ್ಸ್ನ ಎಕ್ಸಾಕ್ಟಾಗಿ ಎತ್ತಿಟ್ಕೊಂಡಿರಿ. ಮನೇಲಿ ಯಾರ್ದೆಲ್ಲ ಆಧಾರ್ ಕಾರ್ಡ್ ಇರುತ್ತೋ ಅವ್ರು ಯಾರೆಲ್ಲ ಆಧಾರ್ ಕಾರ್ಡನ್ನು ಮೆಂಬರ್ಸ್ ಇರ್ತೀರಾ, ಇನ್ ಕೇಸ್ ಇರೋದಿಲ್ಲ ಮನೆಯಲ್ಲಿ, ಸೊ ಯಾರು ಮನೇಲಿ ಇರ್ತಾರೋ ಅವ್ರಿಗೆ ಕೊಟ್ಬಿಟ್ಟು ಹೋಗಿರಿ. Because ಪ್ರತಿಯೊಬ್ಬರ ಒಂದು ಆಧಾರ್ಗೆ OTP ಹೋಗುತ್ತಂತೆ ಪ್ರತಿಯೊಬ್ಬರ ಮೊಬೈಲ್ಗೂ. ಸೊ ಅವ್ರಿಗೆ ಸಹಕರಿಸಿ, ಅವ್ರಿಗೆ ರಿಜೆಕ್ಟ್ ಮಾಡಬೇಡಿ. ತುಂಬ ಕಡೆ ಪಾಪ ಬಂದಿದ್ದು ಜನಗಳಿಗೆ ಏನು ಡಿಪಾರ್ಟ್ಮೆಂಟಿಂದ ಹೋಗಿ ಸರ್ವೆ ಮಾಡ್ತಾರೆ, ಅವ್ರಿಗೆ ಹೋಗ್ಬಿಟ್ಟು ಹೋಗ್ಬಿಡ್ರಿ ಅಂತ ಹೇಳ್ಬಿಟ್ಟು ರಾಂಗ್ ರೆಸ್ಪಾನ್ಸ್ ಮಾಡ್ತಿದ್ರಂತೆ. ಪಾಪ ತುಂಬ ಕಡೆ ನ್ಯೂಸ್ ವೈರಲ್ ಆಗ್ತಾಯಿದೆ. ಸೊ ಈ ಥರ ಎಲ್ಲ ಮಿಸ್ಯೂಸ್ ಮಾಡ್ಕೋಬೇಡಿ. ಎಸ್ ಫ್ರೆಂಡ್ಸ್, ಎಕ್ಸಾಕ್ಟಾಗಿ ಇದಾಗಿತ್ತು 60 ಪ್ರಶ್ನೆಗಳು ಏನೆಲ್ಲ ಕೇಳ್ತಾರೆ ಅಂತ ಹೇಳಿಬಿಟ್ಟು. ಯಾರು ಯಾವುದೇ ಥರದ ಭಯ ಪಡೋಕ್ಕೆ ಹೋಗಬೇಡಿ, ಇದು ತುಂಬ ಒಳ್ಳೆಯದೇ ಸರ್ವೆ ಮಾಡ್ತಾ ಇರೋದು. ಸೊ ಕರೆಕ್ಟಾಗಿ ಆನ್ಸರ್ಗಳನ್ನು ಮಾಡಿ. ಎಸ್ ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ thank you so much friends. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಸ್ವಲ್ಪನಾದರೂ ಇಷ್ಟ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.